ಕಂದಮನ ಮುನಿಸಿಲ್ಲಲೇ ನಾವೆಂದ ನುಡಿಗೊಡಬಡುವಿರಾದೊಡೆ ಮುಂದೆ ಪುರವಿದೆ ವಾರಣಾವತವಿಲ್ಲಿಗರವತ್ತು. ಸಂದನಾಡು ಸಮಸ್ತ ವಸ್ತುಗಳಿಂದ ಪೂರಿತ ಹಸ್ತಿನಾಪುರದಿಂದ ಮಿಗಿಲದು ರಾಜಧಾನಿ ಸ್ಥಾನ ನಿಮಗೆಂದ. ಹೈಹಸಾದ ಭವತ್ಕೃಪಾ ಸನ್ನಾಹವೇ ಸಾಮ್ರಾಜ್ಯವಾವುದನೂಹಿಸಿದೊಡ ಸ್ಥಿತಿಯೊಳಡಗಿಹೆವೆಂದು ವಿನಯದಲ್ಲಿ ಗಾಹುಗತಕವನರಿಯದಿವರುತ್ಸಾಹದಲ್ಲಿ ಕೈಕೊಂಡು ಭೀಷ್ಮಗೆ ಬೇಹ ವಿದುರ ದ್ರೋಣ ಮುಖ್ಯರಿಗರುಹಿದರು ಹದನ. ಧಾರುಣಿಪತಿ ರತ್ನಮಯ ಭಂಡಾರ ಸಹಿತ ಗಜಾಶ್ವರಥ ಪರಿವಾರವನು ಮಾಡಿದನು ಹಸುಗೆಯ ನೆರಡು ಭಾಗವನು. ಕೌರವರಿಗೊಂದಿವರಿಗೊಂದೆನಲೋರಣದಲಳವಡಿಸಿ ಬಹು ವಿಸ್ತಾರದಲ್ಲಿ ಭೀಷ್ಮಾದ್ಯರಹುದೆನಲಿವರ ಮನ್ನಿಸಿದ. ಇವರು ಶುಭ ದಿನ ಶುಭ ಮುಹೂರ್ತ ಪ್ರವರದಲ್ಲಿ ಹೊರವಂಟರ ಜನನಿವಹ ಮರುಗಿತರಣ್ಯವೇ ಗತಿಯರಸ ತಮಗೆಂದು. ಅವರ ಕಳುಹುತ ಬಂದರ ಕೌರವರು ನಿಂದರು. ಭೀಷ್ಮ ಕಲಶೋದ್ಭವರು ಸುತರಿಗೆ ಬುದ್ಧಿ ಹೇಳಿದು ಮರಳಿದರು ಪುರಕ್ಕೆ. ವಿದುರನೊಡನೈತರುತ ಸಂಕೇತದಲ್ಲಿ ಸೂಚಿಸಿ ಮರಳಿದನು ನೃಪ. ಸುದತಿ ವರಗಾಂಧಾರಿ ಮೊದಲಾದ ಖಿಳರಾಣಿಯರು ಮುದದ ಮುರುವಿನಲಿವರ ತೆಗೆದಪ್ಪಿದರು ಭೂಪತಿ ಸಹಿತ ಕಡು ಶೋಕದಲ್ಲಿ ಕಳುಹಿಸಿಕೊಂಡು ಬಂದರು ಹಸ್ತಿನಾಪುರಕ್ಕೆ. ಅರಸ ಕೇಳೈ ಹಸ್ತಿನಾಪುರವರವ ಹೊರವಡುವ ಮುಹೂರ್ತಕ್ಕೆ ವರುಷವಿಪ್ಪತ್ತೊಂಬತ್ತಾದುದು ಧರ್ಮನಂದನಗೆ. ವರುಷ ಹದಿಮೂರರಲ್ಲಿ ಹಸ್ತಿನಪುರದಲ್ಲಿದ್ದರು ಹಿಂದೆ ಷೋಡಶ ವರುಷವನದೊಳಗಿಂತು ಲೆಕ್ಕವ ನೋಡಿಕೋ ಎಂದ. ಮಗು, ನಾನು ಹೇಳಿದ ಮಾತಿನಿಂದ ನಿಮಗೆ ಸಿಟ್ಟಿಲ್ಲ ತಾನೆ? ನನ್ನ ಮಾತಿಗೆ ನೀವು ಒಪ್ಪಿಕೊಳ್ಳುವುದಾದರೆ ಇಲ್ಲಿಗೆ ಸ್ವಲ್ಪ ದೂರದಲ್ಲಿಯೇ ಸಮಸ್ತ ಸಂಪತ್ತು ಸಮೃದ್ಧಿಗಳಿಂದ ಕೂಡಿದ ವಾರಣಾವತವೆಂಬ ನಗರವಿದೆ.
ಅರವತ್ತು ಸಾವಿರದ ನಾಡು ಅದು. ಹಸ್ತಿನಾವತಿಗಿಂತಲೂ ಉತ್ತಮವಾದ ನಗರ. ಅದು ನಿಮಗೆ ರಾಜಧಾನಿಯಾಗುತ್ತದೆ ಎಂದು ಧೃತರಾಷ್ಟ್ರನು ಧರ್ಮರಾಯನಿಗೆ ಹೇಳಿದನು. ಧರ್ಮಜನು, ತಮ್ಮ ಮಾತು ನಮಗೆ ಪ್ರಸಾದದಂತಿದೆ. ನಿಮ್ಮ ಕೃಪೆ ನಮಗೆ ಮೇಲಿರುವುದೇ ನಮ್ಮ ಮೇಲಿರುವುದೇ ನಮಗೆ ಸಾಮ್ರಾಜ್ಯ. ನೀವು ಹೇಗಿರಬೇಕೆಂದು ಬಯಸುತ್ತೀರೋ ಹಾಗೆಯೇ ಇರುತ್ತೇವೆ ದೊಡ್ಡಪ್ಪ ಎಂದು ಮೋಸವನ್ನರಿಯದ ಪಾಂಡವರು ಧೃತರಾಷ್ಟ್ರನ ಮಾತನ್ನು ಉತ್ಸಾಹದಿಂದ ಒಪ್ಪಿಕೊಂಡು ತಮಗೆ ವಿಶ್ವಾಸಿಕರಾದ ಭೀಷ್ಮ, ದ್ರೋಣ, ವಿದುರನೇ ಮೊದಲಾದವರಿಗೆ ವಿಷಯವನ್ನು ತಿಳಿಸಿದರು. ಧೃತರಾಷ್ಟ್ರನು ರತ್ನಮಯವಾದ ತನ್ನ ಭಂಡಾರವನ್ನು, ಆನೆ, ಕುದುರೆ, ರಥಗಳೆಂಬ ಸೈನ್ಯ ಭಾಗಗಳನ್ನು ಕೌರವರಿಗೂ ಪಾಂಡವರಿಗೂ ಸಮಸಮವಾಗಿ ಹಂಚಿಕೊಟ್ಟನು. ಭೀಷ್ಮನೇ ಮೊದಲಾದವರು ಧೃತರಾಷ್ಟ್ರನ ನಿಷ್ಪಕ್ಷಪಾತ ನಿಲುವನ್ನು ಹೊಗಳಿದರು. ಒಂದು ಶುಭ ದಿನ ಶುಭ ಮುಹೂರ್ತದಲ್ಲಿ ಪಾಂಡವರು ಹಸ್ತಿನಾವತಿಯಿಂದ ಪ್ರಯಾಣ ಬೆಳೆಸಿದರು. ಪುರಜನರು, ರಾಜ, ನೀನು ಹೋದ ಮೇಲೆ ನಮಗೆ ಅರಣ್ಯವೇ ಗತಿ ಎಂದು ಮರುಗಿದರು. ಪಾಂಡವರನ್ನು ಕಳಿಸುತ್ತಾ ಬಂದ ಕೌರವರು ಒಂದೆಡೆ ನಿಂತರು. ಭೀಷ್ಮ ದ್ರೋಣರು ಪಾಂಡವರಿಗೆ ಬುದ್ಧಿ ಹೇಳಿ ಮರಳಿ ಹಸ್ತಿನಾಪುರಕ್ಕೆ ಬಂದರು. ವಿದುರನು ಪಾಂಡವರಿಗೆ ಸಂಕೇತದಿಂದ ಸ್ಥಿತಿಯನ್ನು ಸೂಚಿಸಿ ಹಿಂತಿರುಗಿದನು. ಗಾಂಧಾರಿಯೇ ಮೊದಲಾದ ರಾಣಿಯರು ಸಂತೋಷರಹಿತರಾಗಿ ಪಾಂಡವರನ್ನು ಅಪ್ಪಿಕೊಂಡು ಧೃತರಾಷ್ಟ್ರನೊಡನೆ ಶೋಕಿಸುತ್ತಾ ಹಸ್ತಿನಾಪುರಕ್ಕೆ ಹಿಂತಿರುಗಿದರು. ಜನಮೇಜಯನೇ, ಕೇಳು. ಧರ್ಮರಾಯನಿಗೆ ಹದಿನಾರು ವರ್ಷವಾಗುವವರೆಗೆ ಪಾಂಡವರು ಕಾಡಿನಲ್ಲಿದ್ದರು. ಹಸ್ತಿನಾವತಿಯಲ್ಲಿ ಹದಿಮೂರು ವರ್ಷಗಳ ಕಾಲವಿದ್ದರು. ವಾರಣಾವತಕ್ಕೆ ಹೊರಟಾಗ ಧರ್ಮರಾಯನಿಗೆ ಇಪ್ಪತ್ತೊಂಬತ್ತು ವರ್ಷವಾಗಿತ್ತು. ಲೆಕ್ಕ ಸರಿಯೇ ನೋಡಿಕೋ ಎಂದನು.